ಸುಮಾರು ದಿನೊರ್ದೊಕ್ಕ ಒಂಜಿ ಅಡಿಗೆ ಮಲ್ಪುಗ ಅಂದ್ ಪಂಡ ಅಡಿಗೆ ದಿನೋಲ ಮಲ್ಪುವೆ. ಒಂಜಿ ಕಜಿಪು, ಮೀನ್ದ ಕಜಿಪು ಐತ ಒಂಜಿ ವೀಡಿಯೋ ಮಲ್ತುದು ಪಾಡುವೆ ನಿಕ್ಲೆಗ್ ತೂಲೆ ಇಂಚ ಆಪುಂಡು. ದುಂಬುದ ದುಂಬು ನಮ್ಮನ ಅಜ್ಜಿನಕುಲು ಪೂರ ಮೀನು ಕಜಿಪು ಮಲ್ತೊಂದಿತ್ತೆರ್ ತೂಲೆ ಅಂಚೆನೆ ಆಪುಂಡು, ಬಾರಿ ಶೋಕು ಆಪುಂಡು. ಮಲ್ಲ ಮಲ್ಲ ಮೀನು ರಡ್ಡ್ ಮೀನು ಮಲ್ಲ ಮೀನು ರಡ್ಡ್ ಫ್ರೈ ಮಸ್ತ್ ಸೋಕು ಆಪುಂಡು ಅವು ಫ್ರೈ. ಆಂಡ ಯಾನ್ ಮುಲ್ಪ ಕಜಿಪುಗು ಬೇತೆ ದಾಲ ಇಜ್ಜಿ, ದಾಲ್ ಮೀನು ಮಲ್ದುಂಡ ಆತು, ತೊಗರಿ ಬೇಲೆಲ್ಲ ಮುಗ್ಗಿದುಂಡು. ಎಂಕ್ ಖಾಲಿ ಟೊಮೆಟೊ ಸಾರು ಎಡ್ಡೆ ಆಪುಜಿ ಅವು. ಐಕ್ ಯಾನ್ ಒಂಜಿ ಇನಿ ಮೀನುನು ಪುಲಿ ಮುಂಚಿ ಚೂರು ತಾರಾಯಿ ಪಾಡ್ದು ಗಸಿ ಗಸಿ ಮಲ್ಪುಗ ತೂಲೆ ಬಲ್ಲೆ ನಿಕುಲು ಎಂಚ ಮಲ್ಪುನು ತೋಜಿಪಾವೆ ಯಾನ್ ಬಲ್ಲೆ. ಮುಂಚಿ ಪೊತ್ತೊಂದುಲ್ಲ ನೆಕ್ಕೊಂತೆ ಉಂದು ಒಂಚೂರು ಪೊತ್ತುದು ಪಂಡ ಎಂಚಿನ ಗೊತ್ತುಂಡೆ ಯಾನ್ ಮಿಕ್ಸಿಡ್ ಪೊಡಿ ಮಲ್ತುದು ಪಾಡ್ನೆ. ಯಾನ್ ಮಿಕ್ ಪೊಡಿ ಮಲ್ತ್ ಪಾಡ್ನತ್ತ ಮಿಕ್ಸಿಡ್ ಫಸ್ಟ್ ಪೊಡಿ ಮಲ್ಪೊಡು. ಉಂದು ಮುಂಚಿನ ಬೊಕ್ಕ ಸಾಮ್ ಐನ್ ಕೊತ್ತಂಬರಿ ಜೀರಿಗೆ ಪೂರ ಪೊಡಿ ಮಲ್ಪೊಡು. ಐಡ್ದ್ ಬೊಕ್ಕ ತಾರಾಯಿ ಪಾಡ್ದು ಪುಲಿ ನೀರುಳ್ಳಿ ಪೂರ ಐಡ್ದ್ ಬೊಕ್ಕ ಪಾಡೊಡು. ದಾಯೆ ಗೊತ್ತುಂಡೆ ಮಸ್ತ್ ಸಣ್ಣ ಆಪುಂಡು. ಇಜ್ಜಿಂದಾಂಡ ನಮ ಡೈರೆಕ್ಟ್ ಮುಂಚಿ ಮಿಕ್ಸಿಗ್ ಪಾಡ್ದು ನೀರು ಮೈತ್ ಕಡೆಂಡ ಐತ ಬಿತ್ತು ಪೂರ ಸಣ್ಣ ಆಪುಜಿ. ಐಕ್ ಸಲಾದ್ ಯಾನ್ ಇಂಚ ಫಸ್ಟಿಗೆ ನೀ ಎಣ್ಣೆ ಪಾಡಂದೆನೆ ಫ್ರೈ ಮಲ್ಪೊಡು. ಕಮ್ಮೆನ ಮಸ್ತ್ ನಮಕ್ ಎಣ್ಣೆ ಪಾಡ್ಜಿಂಡ ಪಾಡಂದೆನೆ ಫ್ರೈ ಮಲ್ತುಂಡ ತೂಲೆ ಮೂಲು ಯಾನ್ ಕೊತ್ತಂಬರಿನ್ ಪೂರ ಒಂಜೊಂಜಿ ಒಂಜಿ ಪುಂಡಿ ಕೊತ್ತಂಬರಿ, ಒಂಜಿ ಚೂರು ಜೀರಿಗೆ, ಚೂರು ಓಂಕಾಲು ಬೊಕ್ಕ ಚೂರು ಎಡ್ಡೆ ಮುಂಚಿ ನೆನ್ನೆ ಪೂರ ಪೊತ್ತುದು ಪೊಡಿ ಮಲ್ತೆ ದೀತೆ ಯಾನ್ ತೂಲೆ. ಸೋಕು ಪೊತ್ತುದೆ ಎಣ್ಣೆ ಪಾಡಂದೆನೆ ಪೊತ್ತುದೆ ಯಾನ್. ಅಂಚ ಅಂಚ ಒಂಚೂರು ಉಂತುಲೆ ಚೂರು ಫ್ರೈ ಆವಡ ಐಡ್ದ್ ಬೊಕ್ಕ ಬೇವುರೆ ಪಾಡ್ಗ ಮಲ್ಪೊಡು ನಮ್ಮ ಸೋಕು ಸಣ್ಣ ಆವೊಡು ಸಣ್ಣ ದುಂಬು ಮುಂಚಿ ಅವು ಒಂದು ಮಸಾಲೆ ದುಂಬು ಪೊಡಿಯ ಮಲ್ತಂಡ ಐಡ್ದ್ ಬೊಕ್ಕ ತಾರಾಯಿ ನೀರುಳ್ಳಿ ಪಾಡೊಡು, ಅವು ಶೋಕು ಆಪುಂಡು ಕಜಿಪು. ಅಂಚ ಯಾನ್ ಕಜಿಪು ಮಲ್ಪ ಅಂದ್ ಅಡಿಗೆದ ವೀಡಿಯೋ ಕಜಿಪುದ ವೀಡಿಯೋ ಸುಮಾರು ಸಮಯ ಉಂಡು ಪಾಡಂದೆ. ಬೊಕಲ ಎಂಕ್ ಪಂಜಿದ ಕಜಿಪು ಒರ ಕುಡೊರ ಮಲ್ತ್ ತೋಜ್ಪಾಲೆಕ್ಕ ಅಂದ್ ಎಂಕ್ ಸುಮಾರು ಕಮೆಂಟ್ ಬೈದುಂಡು ಪಂಜಿದ ಒಂಜಿ ವೀಡಿಯೋ ಪಾಡ್ದೆ. ಖಂಡಿತವಾದಲ ಯಾನ್ ಕುಡೊರ ಪಂಜಿದ ಕಜಿಪು ಮಲ್ತುದು ನಿಕ್ಲೆಗ್ ಯಾನ್ ತೋಜ್ಪ ವೀಡಿಯೋ ಪಾಡುವೆ ಕುಡೊರ. ಮಸ್ತ್ ಐನ್ ಎಂಕ್ ಕುಡ ಕುಡ ಪಂಜಿನ್ ತೂವೊಡಿತ್ತುಂಡು ಮಾಸ ಅಂದ್ ಪಂತಾರ್. ಮಾಸ ಮಸ್ತ್ ಪೊರ್ತು ತೋಜ್ಪಾವೆ ನಿಕ್ಲೆ ವೀಡಿಯೋಡು. ಬೊಕ್ಕ ಇಂಜಿನ ಒಂಜಿ ಪಂಡ ಯಾನ್ ಅವೇ ವೀಡಿಯೋಡು ಪಂಜಿ ಓಲ್ ತಿಕ್ಕುಂಡು ಫ್ರೆಶ್ ಅಪಗ ಅಪಗದ ಪಂಜಿ ಓಲ್ ತಿಕ್ಕುಂಡು ನಿಕ್ಲೆಗ್ ಯಾನ್ ಪನ್ಪೆ.
ಅವೊಂದು ಬತ್ತುಂಡು ನೆಕ್ಕ್ ನಮ ನೆಲ್ಪ ಅಂದು ಒಂತೆ ಬೇವುರೆ ಪಾಡುಗ. ಪಂಡ ಮಸಾಲೆ ಉಂಡೆಂಡ ಮಲ್ತ್ ದೀತನಾನೆ. ಆಂಡ ಏಪಲ ಒಂಜೇ ಥರ ಒಂಜೇ ಟೇಸ್ಟಿ ಆಪುಂಡು, ಒಂತೆ ಬೇತೆ ಬೇತೆ ಟೇಸ್ಟಿ ಆವೊಡು. ಒಂಜೆ ಟೇಸ್ಟಿ ಆಂಡ ಏರಿಜ್ಜಿಂಡ ಎನ್ನ ಮಗೆ ಪನ್ಪೆ ಒಂಜೇ ಲೆಕ್ಕ ಉಂಡಮ್ಮ ಕಜಿಪು ಟೇಸ್ಟ್ ಉಂದು. ಆಂಡ ಆಯಗ್ ಬೇತೆ ಬೇತೆ ಅಂತ ಟೇಸ್ಟಿ ಆವೊಡು, ಡಿಫ್ರೆನ್ಸ್ ಆವೊಡು ಆಯಗ್ ಒಂಚೂರು ಚೂರು ಅಂಚ. ಐಕ್ ಸಲಾದ್ ಒಂದು ಬೇವುರೆ ಇತ್ತೆ ಒಂದು ಫ್ರೈ ಆಂಡ ಬೊಕ್ಕ ತೂಲೆ ಮುಂಚಿದ ಕಲ್ಲರ್ ತೂಲೆ ತೂಲೆ ಮುಂಚಿ ಫ್ರೈ ಆತುಂಡು ಪಂಡ ಮಸ್ತ್ ಫ್ರೈ ಆವೊಡು, ಡ್ರೈ ಆದಿಪ್ಪುಂಡು ಅತೆ ಐಕ್. ಐರ್ದ್ ಬೊಕ್ಕ ಮಿಕ್ಸಿಡ್ ಪಾಡ್ಗ ನಮ್ಮ ಕಡೆಕ್ಕ. ಯಾನ್ ನಿಕ್ಲೆ ತೂಲೆ ಮೀನು ತೋಜ್ಪಾವೆ ಯಾನ್. ಬೊಕ್ಕ ನೆಕ್ಕ್ ಪುಲಿ ಪೂರ ಏತ್ ಪಾಡೊಡು ಪನ್ಪೆ ಯಾನ್. ಚಟ್ನಿ ಗೊತ್ತುಂಡೆ ಉಂದು ಸೋಂತಪ್ಪು ಬೊಕ್ಕ ನೆತ್ತ ತೇರೆದ ಕೊಡಿ ಬೊಕ್ಕ ಪುಲಿತ ತಪ್ಪು, ಪುಲಿ ಗೊತ್ತುಂಡತೆ ಉಂದು ಪುನಾರ ಪುಲಿತ ತಪ್ಪು ಕೊಡಿ ಐತ ಪೂರ ಕೊಡಿತ್ತ ಚಟ್ನಿ ಮಲ್ತುನು. ಯಾನ್ ಈ ಚಟ್ನಿ ಮಲ್ತದ್ದು ರಡ್ಡ್ ದಿನ ನನ್ಲ ತೂಲೆ ಮಸ್ತ್ ಚಟ್ನಿ ಉಂಡು. ದಾಯೆಂಡ ದಾಲ ಆಪುಜಿ, ಕೊದ್ಯ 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 ದೀವೊಡು. ಫ್ರಿಜ್ಜಿಡ್ ದೀಯೆರೆ ಬಲ್ಲಿ, ಫ್ರಿಜ್ಜಿಡ್ ದೀಂಡ ಒಂದು ಫ್ರಿಜ್ಜಿಡ್ ದೀದ್ ಜೋಕ್ಲೆ ಪೂರ ನಮ ಕೊರ್ರೆ ಬಲ್ಲಿ ಏಪಲ. ಕೊದ್ಯ ಕೊದ್ಯ ದಿಂಡ ಏತ್ ದಿನ ಆಂಡಲ ದಾಲ ಆಪುಜಿ. ತೂಲೆ ಇತ್ತೆಲ ಇಂಚ ಉಂಡು ತೂಲೆ ಒಗ್ಗರಣೆ ಪಾಡ್ದೆ ಕೊದ್ಯ ದೀತೆ ಬಾರಿ ಸೋಕುಂಡು, ಅಡ್ಡಿಗೆ ಸಮೇತ ಸೋಕಾಪುಂಡು. ನಿಕುಲ ಟ್ರೈ ಮಲ್ಪುಲೆ. ಯಾನ್ ಒರ ವೀಡಿಯೋ ಮಲ್ದನ ಉಂಡು, ಚಟ್ನಿದ ಪೂರ ವೀಡಿಯೋ ಮಲ್ದನ ಉಂಡು. ಐಕ್ ಯಾನ್ ಕುಡ ನಿಕ್ಲೆ ಪಾಡ್ದುಜಿ ಉಂದೆನ್ ದಾಂಡ್ ನನ ಬಂದ್ ಮಲ್ಪುಗ ಒಂತೆ ಪೊರ್ತು ಇಪ್ಪಾಡ್ ಉಂದೆ ಬಂದ್ ಮಲ್ತೆ. ತೂಲೆ ಡ್ರೈ ಆಂಡ್ ಸೋಕು ಪೊತ್ತುದು ನೆನ್ನೆಲ ಬೊಕ್ಕ ಈ ನೆನ್ನೆಲ ಒಟ್ಟಿಗೆ ಪೊಡಿ ಮಲ್ಪುಗ. ನಳಿನಿ ಯೂಟ್ಯೂಬ್ ಚಾನಲ್ ಚಾನಲ್ಗ್ ಪೋಲೆ ನಿಕುಲು ಪೋದಾನಾಗ ಐಟ್ ವೀಡಿಯೋ ಉಂಡೆನ್ನ ಕೊಡಿ ಮಾರ್ ಪೂರ ಕೊಡಿತ್ತ ತೇರೆದ ಕೊಡಿ ಪುನಾರ ಪುಲಿತ ಕೊಡಿ ಮಾ ಮಸ್ತ್ ಕೊಡಿ ಪಾಡ್ದೆ ಸುಮಾರು ಬಗೆತ ಕೊಡಿ ಪಾಡ್ದು ಚಟ್ನಿ ಮಲ್ತದೆ. ಅವು ಚಟ್ನಿ ತಿನ್ನೊಂದಿತ್ತಂಡ ನಮ್ಮ ಎಂಜಿನ ಗೊತ್ತುಂಡೆ ಕೂಜಲ್ ನಮ್ಮನ ನೆಟೆ ಪೂರ ಎನ್ನ ಕೂಜಲ್ ಪೂರ ಕುಜಲ್ ಪೂರ ಪೋದಿತ್ತುಂಡು, ನೆಟೆ ಪೂರ ಪೋದಿತ್ತುಂಡು. ತೂಲೆ ಇತ್ತೆ ಬರ್ಪುಂಡು ತೂಲೆ ಇಂದೆ ಇತ್ತೆ ಬರೊಂದುಂಡು ಪೂರ ನೆಟೆ ಮುಟ್ಟ ಎನ್ನ ಬೋರಾದಿತ್ತುಂಡು. ಎಂಕ್ ನರಕ ಆವೊಂತುಂಡು ಸುಮಾರು ನೆಟೆ ಮುಟ್ಟ ಕುಜಲ್ ಇಜ್ಜಿ ಯಾನೊಂದು ಕುಜಲ್ ಇಂಚ ಬರ್ಚೊಂದಿತ್ತೆ ಐಕ್. ಉಂದೆ ಇತ್ತೆ ತೂಲೆ ಇತ್ತೆ ಬತ್ತಿನ ತೂಲೆ ಅವು ಬಾರಿ ಎಡ್ಡೆ ಐತ ಪೂರ ಕೊಡಿತ್ತ ಚಟ್ನಿ ಮಲ್ತ್ ತಿಂದಂಡ. ಬೊಕ್ಕ ಒಂಚೂರು ನೆಲ್ಲಿದ ಕೊಡಿಲ ಪಾಡೊಡು, ನೆಲ್ಲಿಕಾಯಿದ ಕೊಡಿ ಅವು ಬೊಕ್ಕ ನಮ್ಮ ಮಾತ ಕೊಡಿ ಒಂಚೂರು ಪೆರಂಗಾಯ್ದು ಒಂಚೂರು ಕೊಡಿ ಪಾಡೊಡು. ಪೂರ ಕೊಡಿ ಪಾಡ್ದು ಯಾನ್ ಚಟ್ನಿ ಮಲ್ತದೆ ಇಂಚೆನೆ. ಕುಡೋರ ನಿಕ್ಲೆ ತೂವಡ್ಂದಾಂಡ ಕುಡೋರ ಪಾಡೋಡ್ಂದಾಂಡ ಕಮೆಂಟ್ ಪಾಡ್ಲೆ, ಯಾನ್ ಖಂಡಿತವಾದಲ ಕುಡೋರ ಯಾನ್ ಆಯ್ತಾ ಚಟ್ನಿ ಮಲ್ತ್ ತೋಜ್ಪಾವೆ ನಿಕ್ಲೆಗ್. ಆಂಡ ಉಂಡು ಎನ್ನ ಯೂಟ್ಯೂಬ್ಡು ಉಂಡು. ಬಲ್ಲೆ ನಮ್ಮ ಬೇಗ ಬೇಗ ಕಚ್ಪು ಮಲ್ಪುಗ. ಚೂರು ತಾರಾಯಿ ಪಾಡ್ಯ ಐಟ್ ಒಂಜಿ ಎಲ್ಯನೆ ಗಡ್ಡಿ ಐಟ್ಲ ಒಂಚೂರು ಒರಿತೆ ಯಾನ್. ತೂಲೆ ಒಂಜಿ ನೀರುಳ್ಳಿ ಬೊಕ್ಕ ಕಡೆನಗಂದು ಒಂತೆ ಬೆಳ್ಳುಳ್ಳಿ ಮಲೈನ ಆಜಾರಿ ಬೊಕ್ಕ ಒಂಜಿ ಈತ್ ಪುಲಿ ಈತ್ ಪುಲಿ ಪಾಡ್ಗ. ಬಾರಿ ಸೋಕುದ ಮೀನು ಫ್ರೆಶ್ ಇನಿತ್ತಾನೆ ಮೀನು ಅಂಚಾದ್ ಸೋಕು ಕಚ್ಪು ಮಲ್ಪುಗ. ಬಿತ್ತುಂಡಂದು ಪೋಡಿಗೆ ಆಪುಂಡು ದಾಯೆ ಪಂಡ ಬೊಕ್ಕ ಮಿಕ್ಸಿ ನಮ ನಾಲ್ ಆಪುಂಡು ಐಕ್ ಬಿತ್ತುಂಡಂದು ತೂದು ಪಾಡೊಡು ಗಟ್ಟಿ ಇತ್ತುಂಡ ಐನ್ ದೆಪ್ಪೊಡು ಪೂರ. ಮೀನು ಪಾಡ್ರೆ ಬಲ್ಲಿ ಬಿತ್ತಿತ್ತುಂಡ ಅವು ಏನು ಬಿತ್ತನ್ನು ಪಾಡೊಚ್ಚಿ ಎಡ್ಡೆ ಆಪುಜಿ ಕಜಿಪು. ಬಿತ್ತು ಬೂರ್ರೆ ಬಲ್ಲಿ ಬೊಕ್ಕ ಬಿತ್ತೈತೋಲ ಇಪ್ಪಾಡು ದಾಲ ಆಪುಜಿ. ಫಸ್ಟಿಗೆ ನಮ್ಮ ಪೊಡಿ ಮಲ್ತೊನುಗ ಒಟ್ಟು ಪೊಡಿ ಮಲ್ಪುಗ. ಮಿಕ್ಸಿ ಒಂಚೂರು ಎನ್ನ ಮಿಕ್ಸಿ ಉಂದು ಇತ್ತುಂಡು ಚಂಡಿ ಇತ್ತುಂಡ ಮಿಕ್ಸಿ ಒಚ್ಚೋ ನೋಡು. ಪಂಡ ಬಿತ್ತು ಸಮೇತ ಪೊಡಿ ಆಪುಂಡು ಫ್ರೆಂಡ್ಸ್, ಸೋಕು ಆಪುಂಡು ಕಜಿಪು. ಇಜ್ಜಿಂಡ ನಮ ಅಂಚ ಕಲ್ಲುಡು ಕಡೆಯಲಕನೆ ಆಪುಂಡು. ತೂಲೆ ಏತ್ ಪೊಡಿ ಆಂಡ್ ತೂಲೆ, ಚೂರ್ಲ ಇಪ್ಪುಜಿ ಪೊಡಿ ಪೊಡಿ ಆಂಡ್ ಮಸ್ತ್ ಪೊಡಿ ಆಂಡ ಅಲ್ ಎಂಚ ಉಪ್ಪುಂಡು ಪತ್ತೊಡು ಇಂಚ ಮುಚ್ಚಾಲಾಡ್ ಅಂಚೆನೆ ಪೊಡಿ ಆತುಂಡು ಶೋಕು ಆಪುಂಡು. ದಾಯೆ ಪಂಡ ಅವು ಆಂಡ ಬಿತ್ತು ಸಮೇತ ನಮಕ್ ಇಪ್ಪುಜಿ, ಸಣ್ಣ ಆಪುಂಡು ಮಸ್ತ್ ತೂಲೆ, ಮಸ್ತ್ ಸಣ್ಣ ಆತುಂಡು ತೂಲೆ. ಇರ್ದೊಕ್ಕ ನೆನ್ನ್ ಪಾಡೊಡು ನಮ ನೆಕ್ಕ್ ತಾರಾಯಿ ನಾನ ನೀರು ಮೈತ್ ಕಡೆವೊಲಿ ನಮಕ್. ಮಸ್ತ್ ಕಮ್ಮೆನಲ ಆಪುಂಡು ಕಜಿಪು ಟೇಸ್ಟಿ ಆಪುಂಡು ಮಸ್ತ್. ತೂಲೆ ಮಸ್ತ್ ಸಣ್ಣ ಆಂಡ್ ತೂಲೆ, ಗರಿ ಗರಿ ಇಪ್ಪರೆ ಬಲ್ಲಿ ಮಸ್ತ್ ಅರೆಪು ಸಣ್ಣ ಆವೊಡು. ಮಲ್ಲ ಮಲ್ಲ ಮೀನ್ಲೆಗ್ ಪೂರ ಮಸ್ತ್ ಸಣ್ಣ ಆವೊಡು ಅರೆಪು. ಮಸ್ತ್ ಕಮ್ಮೆನಲ ಉಂಡು ದಾಯೆ ಪಂಡ ಉಂದು ಪೊತ್ತುದಾತೆ ಎಣ್ಣೆ ಪಾಡಂದೆ ಪೊತ್ತು ಕಜಿಪು ಮಲ್ಪೊಡು. ಸೋಕಾಪುಂಡು ಪಂಜಿದ ಕಜಿಪುಗು ಅರೆಪು ನಮ ಎಂಚ ಮಲ್ಪುವ ತೂಲೆ ಅಂಚ ಸೋಕಾಪುಂಡು ಅವು.
ಏತ್ ಮಲ್ಲ ಮೀನು ತೂಲೆ ಫ್ರೆಂಡ್ಸ್. ಕುಟ್ಟಿ ಅಂಜಾಲ್ ಪನ್ಪೆರ್ ನೆಕ್ಕ್. ಬಾರಿ ಸೋಕುದ ಮೀನು. ನಿಕುಲ ಕೊನೊದು ಕಚ್ ಮಲ್ಪುಲೆ. ನೆನ್ನ್ ಫ್ರೈ ಮಲ್ತುಂಡ ಬಾರಿ ಸೋಕು ಆಪುಂಡು. ಬೊಕ ಕಚ್ ಮಲ್ತುಂಡಲ ಒಂದು ದಾಲ ಒಂದು ನಾಲೈನ್ ದಿನ ಉಂಡಾತೆ ಕೊದ್ದೆ ಕೊದ್ದೆ ತಿಂದುಂಡ ಮೀನಂತೂ ಕಲಡುಜಿ, ಕಲ್ಲುದ ಲೆಕ್ಕನೆ ಇಪ್ಪುಂಡು. ಬಾರಿ ಸೋಕು ಆಪುಂಡು. ರಡ್ಡ್ ಮೀನ್ ದೆತೊಂಡೆ ಯಾನ್. ಒಂಜಿ ಕಿಲೋ ಚಿಲ್ಲರೆ ಇತ್ತುಂಡು. ಆಂಡಲ ಏತ್ ಗೊತ್ತುಂಡು, ಇರ್ನೂರು ರೂಪಾಯಿದ ಮೀನು ಉಂದು. ಇರ್ನೂದೆಟ್ಲ ಇರುವತ್ತೈನ್ ಪಿರ ಕೊರಿಯೆ, ನೂತ್ತ ನಲ್ಪತ್ತೈನ್ ರೂಪಾಯಿ ಕೊರಿಯೆ ಮೀನುಗಂದು. ಎಂಕ್ ಬಂಗುಡೆರ್ದಲ ಈ ಮೀನು ಸೋಕಾಪುಂಡು ತೂಲೆ. ಒಂಜಿ ಒಂಜೇ ಲೆಕ್ಕ ಉಂಡು ರಡ್ಡ್ ಮೀನ್ಲ. ಒಂಜಿ ಕಿಲೋ ಇರ್ನೂದು ಇತ್ತುಂಡು. ಇಜ್ಜಿಂಡ ನೂತ್ತ ಎತ್ತು ಐವನ ದಾನ್ನ ಪಂಡೇರು. ಬೊಕ್ಕ ಇರುವತ್ತೈನ್ ರೂಪಾಯಿ ಜಾಸ್ತಿ ತೊಂಡೇರು ಆತೆ. ಒಂಜಿ ಕಿಲೋ ಇರ್ನೂತ್ತ ಐವನ ದಾನ್ನ ಉಂಡು. ಮುಕ್ ಒಂಜಿ ಅವು ಒಂಜರಕ್ಕೆ ಒಂತೆ ಕಮ್ಮಿ ಉಂಡು. ನೆನ್ನೆ ಚೂರು ತಾರಾಯಿ ಪಾಡೋಡು. ಪುಲಿ ಮುಂಚಿ ಪಾಡ್ದು ಹೆಚ್ಚಾದ್ ಪುಲಿ ಮುಂಚಿಡೆ ಕಚ್ ಮಲ್ಪೊಡು. ಆಂಡ ಯಾನ್ ಒಂಚೂರು ತಾರಾಯಿ ಪಾಡ್ಯೆ, ಚೂರು ಪಾಡ್ಯೆ ತಾರಾಯಿ. ಬಾರಿ ಸೋಕಾಪುಂಡು ಮೀನು. ಸೋಕಾಪುಂಡು. ಎಂಕ್ ಮೀನು ಪಂಡ ಮಸ್ತ್ ಇಷ್ಟ. ರಪ್ಪ ನೆನ್ ಕತ್ತೆಡ್ಡ್ ಮೂರ್ರೆ ಒಂಚೂರು ಬಂಗ ಮಲ್ಲ ಉಂಡು ಮೀನು. ಇಜ್ಜಿ ಮಲ್ತದಾಯಿನಿ ಪೀಸ್ ಪೀಸ್ ಮಲ್ಪೊಡು, ಎಲ್ಯ ಪೀಸ್ ಮಲ್ಪೊಡು. ಚಕ್ರ ಚಕ್ರ ಮೂರೊಡು, ಸೋಕಾಪುಂಡು. ಬಲ್ಲೆ ನಾ ಮೀನು ಮಲ್ತದಾಯಿನಿ ಅರೆ ಪೂರ ಕೊದ್ಯಾರ ದೀಕ. ನೆಕ್ಕೊಂಜಿ ಕಾಯಿ ಮುಂಚಿ ಒಂಜಿ ರಡ್ಡೆ ಯಾವ ಅಂದ್ ದಾಯೆಪಂಡ ಯಾನ್ ನೆಟೆ ಮುಂಚಿ ಐಕ್ ಜಾಸ್ತಿ ಪಾಡ್ದೆ, ಖಾರ ಆಪುಂಡು. ಒಂಜಿ ಕಂಡೆ ನೀರುಳ್ಳಿ, ಒಂಜಿ ಟೊಮೆಟೊ ಈತೆ ಯಾವು. ನೆನ್ನೆ ಮೂರ್ಗ ಮೂರು ದಾಂಡ್ ನೆನ್ನೆ ಬಿಸಲೆಗ್ ಪಾಡ್ಗ ನಮ. ಪಾಡ್ದು ಒಂಜಿ ಈತ್ ಉಪ್ಪು ಪಾಡ್ಗ, ಈತ್ ಬೋಡು ಕೈತೊಲೆ ಒಂಜಿ ಪುಂಡಿದಾತ್ ಉಪ್ಪು ಪಾಡ್ದುಂಡಾತೆ. ಯಾನ್ ಏಪಲ ಪನ್ಪೆ ನಿಕ್ಲೆಗ್ ಉಪ್ಪು ಪಾಡ್ದು ಇಂಚ ಪುರಿಂಚೊಡು ಟೊಮೆಟೊ ನೀರುಳ್ಳಿ ಕಾಯಿ ಮುಂಚಿನ ಪೂರ. ಯಾನ್ ಒಂಜಿ ಶುಂಠಿ ಒಂಜಿ ಮರತ್ತೆ ಮಲ್ಲೆಜ್ಜಿ ದುಂಬು ಪೂರ ಕಜಿಪುಗು ನಮ ಶುಂಠಿ ಪೂರ ಪಾಡೇಜೆರ್ ಪಾಂಡ ಎಡ್ಡೆ ದೈಟೆ ಉಂಡು. ಇಲ್ಲಲೆ ಶುಂಠಿ ನಡ್ತೆ ಯಾನ್. ಆಂಡ ಇತ್ತೆ ಪೊರ್ತಾಂಡ್ ಬಡ ಆವೊಂದುಂಡು ಜೋರು. ಶುಂಠಿ ಒಂಜಿ ಇಜ್ಜಿ ಮಲ್ಲೆಜ್ಜಿ. ಇಂಚ ಮಲ್ತುದು ಅರೆಪು ನೆಕ್ಕ್ ಐರ್ದ್ ಬೊಕ್ಕ ಅರೆಪು ಪಾಡೊಡು. ಐರ್ದ್ ಬೊಕ್ಕ ಅರೆಪು ಪಾಡ್ಗ. ದಪ್ಪ ಆಂಡ್ ಒಂಚೂರು ಕೂಟುಗ. ಮಸ್ತ್ ದಪ್ಪ ಆವರೆ ಬಲ್ಲಿ, ಮಸ್ತ್ ಏಕ್ದಮ್ ದಪ್ಪ ಆವರೆ ಬಲ್ಲಿ, ತೆಲುಪುಲಾರೆ ಬಲ್ಲಿ ಕಜಿಪು ಅಂಚನೆ ಮಾತ್ರ ಶೋಕು ಆಪುಂಡು. ಕುಡಲ ಒಂಚೂರು ನೀರು ಕೂಟೊಡು ಆಪುಂಡು.
ಈತ್ ಏತಲ ಯಾವು ಬಜಿ ತೆಲ್ಪಾಂಡ ನೀರು ಹಿಡ್ದು ಎತ್ತಿಲೆಕ ಆಪುಂಡು ಮೀನ್ದ ಕಜಿಪು ಎಡ್ಡೆ ಆಪುಜಿ. ಈತ್ ಯಾವು ನನ ನಮ ದೀಕ ಗ್ಯಾಸ್ಡ್ ದೀವೊಡಾಪುಂಡು. ದಿಕ್ಕೆಲ್ ಒರ ಪೊತ್ತಂಡ ಲೇಟ್ ಆಪುಂಡು ಗ್ಯಾಸ್ಡ್ ದೀಕ. ಎಂಕಲ ಗ್ಯಾಸ್ ತೂಲೆ ಸ್ಲೋ ಪೊತ್ತುನು ಅವೇ ಒಂಜಿ ಪ್ರಾಬ್ಲಮ್ ಒಂಜಿ. ನನ ಕೊದ್ಯಾಡು ಮೀನು ಮಲ್ಪುಗ ನನ. ಮಂಜಲ್ ನೆಕ್ ಮಂಜಲ್ ಜಾಸ್ತಿ ಒಂಚೂರು ದಾಯೆ ಪಂಡ ಮಸ್ತ್ ಜಾಸ್ತಿ ಪಂಡಲ ಒಂಥರ ಏಯ್ ಪುಚ್ಚೆ ಈ ಪುಚ್ಚೆಲು ಮಸ್ತ್ ಜಾಸ್ತಿ ಪಂಡಲ ಒಂಥರ ಕನೆಪುಂಡು ಕಜಿಪು. ಅಂಡ್ಲ ಒಂತೆ ಮಂಜಲ್ ಹೆಚ್ಚ ನೆಕ್ ದಾಯೆ ಪಂಡ ಒಂಚೂರು ನಂಜಿ ಜಾಸ್ತಿಗೆ ನೆಕ್ ಅಂಚ ನಂಜಿ ಮೀನು ಒಂಚೂರು ನಂಜಿಗೆ ಅಂಚ ಎಡ್ಡೆ ಮುಂಚಿ ಮಂಜಲ್. ಮೀನು ಮೂರ್ದಾಂಡ್ ತೂಲೆ ಎಲ್ಯ ಪೀಸ್ ಮಲ್ಪೊಡು ಮಸ್ತ್ ಎಲ್ಯ ಪೀಸ್ ಮಲ್ಪೊಡು. ಒರ ಲುಂಬಿಯ ಈ ಮೀನ್ದ ನೀರುಂಡಾತೆ ನಮ್ಮ ಗುಚ್ಚರೆ ಬಲ್ಲಿ ಮೀನ್ದ ನೀರು ಪೂತದೈಕ್ ಮೈಪೊಡು ಬಾರಿ ಎಡ್ಡೆ ಮೀನ್ದ ನೀರನ್ನು ಏಪಲ ನಿಕುಲು ಗುಚ್ಚೊರ್ಚಿ ತುಲೆ ಇಟ್ಟು ಕಲೀಜ ಪೂರ ತೂಲೆ ಐತ ಮೀನ್ದ ನೀರನ್ನು ಗುಚ್ಚೊರ್ಚಿ ನಿಕುಲು. ಪೂತದೈ ಮಸ್ತ್ ಸೋಕಾಪುಂಡು ಗುಲಾಬಿದ ದೈಕ್ ಪೂರ ಮೈತಂಡ ಗುಲಾಬಿ ಮಸ್ತ್ ಗುಲಾಬಿ ಪೂರ ಆಪುಂಡು. ಅಂಚ ಮೀನ್ದ ನೀರನ್ನು ಗುಚ್ಚುಜಿ ಏತ್ ಎಲ್ಯ ಪೀಸ್ಲ ಮಲ್ಪರೆ ಆಪುಂಡು. ಯಾ ಮಾತ್ರ ಕತ್ತಿಡೆ ಮೂರ್ನಿ ದಾಯೆ ಪಂಡ ಎಂಕ್ ಕತ್ತೆರಿಡ್ ಮೂರ್ರೆ ಅವು ಆಪುಜಿ ಐಕ್ ಯಾನ್ ಕತ್ತಿಡೆ ಮೂರ್ನಿ ಸಣ್ಣ ಸಣ್ಣ ಮೂರ್ರೆ ಆಪುಂಡು ತೂಲೆ. ಇತ್ತೆ ಎಲ್ಯ ಪೀಸ್ ಮಲ್ಪರೆ ಆಪುಂಡು ನೆರ್ದಲ ಎಲ್ಯ ಪೀಸ್ ಆಪುಂಡು ಮಲ್ಪರೆ ಅಂಚ. ಯಾನ್ ನೀರ್ನ್ ಪೂತದೈಕ್ ಮೈತಂಡ ಎಡ್ಡೆ ಮಸ್ತ್ ಗುಚ್ಚಾರ ಬಲ್ಲಿ ಯಾನ್ ಗುಚ್ಚುಜಿ ಪೂತದೈಕೆ ಮೈಪುನಿ ಯಾನ್ ಮೀನ್ದ ನೀರು ಸೋಕು ಹೂ ಆಪುಂಡು. ನೆತ್ತೆರ್ ತೂಲೆ ಫ್ರೆಶ್ ಮೀನು ಅಂಡ ಮಾತ್ರ ಅಂಚ ನೆತ್ತೆರ್ ಇಪ್ಪುನು ತೂಲೆ. ನೆತ್ತೆರ್ ಪೋನೆಟ್ಟ ಲುಂಬೊಡು ನೆತ್ತೆರ್ ಏಪಲ ಕಜಿಪುಗು ಬೂರ್ರೆ ಬಲ್ಲಿ ಅಂಚ ಮಸ್ತ್ ಲುಂಬೊಡು ಐಕೆ ಜೋಕುಲ್ಡ ಮೀನು ಮಲ್ಪರೆ ಬುಡೊರ್ಚಿ ಐಕೆ ತೂಲೆ. ನಾಲ್ ಸರ್ತಿ ಲುಂಬಿಯೆ ಯಾನ್ ಇಡೆಗ್ ನಾಲ್ ಸರ್ತಿ ಆಪುಂಡು ಆಂಡಲ ತೂಲೆ ನೀರು. ಈ ಮೀನು ಅಂಚೆನೆ ನೆತ್ತೆರ್ ಜಾಸ್ತಿ ಒಂಥರ ಕೋರಿದ ಲೆಕ್ಕ ಒಂಥರ ಮಾಸ ಎಡ್ಡೆ ಉಂದು ಮಾಸ ಅಂಚ ಶೋಕಾಪುಂಡು. ಎಂಕಿಷ್ಟ ಕೆಲವುದಕ್ಲು ಎಡ್ಡೆ ಆಪುಜಿ ಕಜಿಪು ಪುಲಿ ಪುಲಿ ಆಪುಂಡು ಇಂದು ಪೂರ ಪನ್ಪೆರ್. ಎಂಕ್ ದಾದನ ಉಂದು ಮೀನು ಪಂಡ ಇಷ್ಟ ದಾಯೆ ಪಂಡ ಅವು ಕಲಡುಜಿ ಅತೆ ಸೋಕು ಕಲಡುಜಿ ಏತ್ ದಿನ ಆಂಡಲ ದಾಲ ಆಪುಜಿ ಅಂಚ. ಇತ್ತೆ ಐನೇ ಸರ್ತಿ ಲುಂಬುನಿ ಯಾನ್ ನನ ಮಾತ್ರ ಯಾವು.
ತಾತಿಜ್ಜಿ ತೂಲೆ. ಐನೇ ಸರ್ತಿ ಲುಂಬಿ ತಾತಿಜ್ಜಿ ಅಲ್ಲ ತೂಲೆ. ತೂಲೆ ಕ್ಲೀನ್ ಆಂಡ್ ಮೀನು. ತೂಲೆ ಮೀನು ಪಾಡಿಯೆ ಸಾರಿ ಅವು ಒಂಜಿ ವೀಡಿಯೋ ಮಲ್ಪರ ಆಯ್ಜಿ ದಾಲಜ್ಜಿ ಸರಿ ಗುಜು ಗುಜು ಕೊದ್ದಿನಾಗ ಮೀನು ಪಾಡಿ ಅಡ್ಡ ಅಂಡ್. ಹ್ಞೂ ಎಂಕ್ ಗೋಷ್ಠ ಆಯ್ಜಿ ಪಾರ್ವತ್ತೆ ಮೀನು ಪಾಡಿ ಅರೆಪು ಕೊದ್ದಿನ ಅಪ್ಪಗೊಂಜಿ ವೀಡಿಯೋ ಮಲ್ಪರ ಆಯ್ಜಿ. ತೂಲೆ ಕಜ್ಪೈನ್ ತೊಜ್ಪವೆ ಮಲ್ಲೆಜ್ಜಿ ಅನ್ನ ಕಜ್ಪುದ ವೀಡಿಯೋ ಮಸ್ತ್ ಉಂಡು ತೊಂದರೆ ಇಜ್ಜಿ. ತೂಲೆ ಸರಿ ಅರ್ಥದ ಪಾಡಿ ಅಡ್ಡ ಅಂಡ ಆತೆ. ಹಾ ವೆರಿ ಗುಡ್ ವೆರಿ ಗುಡ್ಡು ಕೊದ್ದಿಂದುಲೆ. ವಾ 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 ಭಾರಿ ಸೋಕುದ ಕಜ್ಪಾಂಡ್ ಫ್ರೆಂಡ್ಸ್. ವಾ ಏತ್ ಸೋಕ ಅಂತುಲೆ ಎಂಚಿನ ಆಂಡಲ ಕಲಡುಜಿ. ತುಲೆ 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 ಸೂಪರ್ ಸೂಪರ್ ಭಾರಿ ಸೋಕುದ ಕಜಿಪ್ಪು ತೂಲೆ ಎಂಚಾಂಡ್ ತೂಲೆ. ಹ್ಞೂ ಹ್ಞೂ ಬಾರಿ ಸೋಕುಡು ವನಸ್ ಮಲ್ಪೊಲಿ ಕಜಾರಿತ ನುಪ್ಪುಗು ಈ ಕಜಿಪಾವೊಡು ಭಾರಿ ಶೋಕ ಅಂಡ್. ಎಂಕಂತು ಮಸ್ತ್ ಇಷ್ಟ ಅಂಡ್. ನಮ್ಮನೊಂಜಿ ಪೊರ್ಬುಲುಲ್ಲೆರ್ ಏಪಲ ಬೇಲೆ ಬರ್ಪೇರು. ಇನಿ ಅನ್ನೊಂದು ಧರ್ಮಸ್ಥಳದ ಮೀಟಿಂಗ್ ಇತ್ತುಂಡು ಪೋದು ಬನ್ನಾಗ ಆರ್ ಕುಲೊಂತೇರು ಮೀನು ಪತ್ತೊಂದು ಬತ್ತಿನ ತೂಯೆರ್ ಪಾಪ. ಅರ್ನ ಇಲ್ಲಲ್ಲ ಆರ್ ಒರಿ ಅಡಿಗೆ ಮಲ್ತುದು ಉಣ್ಣೋಡು. ಐಕೆ ಆಂ ಪಂಡೆ ಮೈತನೆಲ್ಲ ಉಲ್ಲೆ ಕುಲೊಂದೆ ಆಂ ಪಂಡೆ ಕುಲ್ಲುಲೆ ವನಸಾದ್ ಪೋಲಿಂದ್ ಅರೆಗೊಂಜಿ ವನಸ್ ಪಾಡ್ದು ಕೊರ್ಕ ಪಾಪ ವನಸ್ ಮಲ್ಪಾಡ್. ಭಾರಿ ಶೋಕಾಂಡ್ ಕಜಿಪ್ಪು ನಿಕುಲ ಟ್ರೈ ಮಲ್ಪುಲೆ ಇಂಚೇನೆ ಮಲ್ಪಾರೆ ಸೋಕಾಪುಂಡು.
ತುಲೆ ಕಜಾರಿತ್ತ ನುಪ್ಪು ಮೇರೆಗ್ ಮೂಲು ಕಜ್ಜಿ ಬೊಲ್ದಾರ್ ಇಷ್ಟ, ಎಂಕ್ ಜೋಕ್ಲೆ ಪೂರ ಕಜ್ಜಾರ್ ಇಷ್ಟ. ಅಂಚನೆ ಏಪಲ ಕಜಾರಿತ್ತನೇ ನುಪ್ಪು ಪತೊಂದು ಅರಿ ಪತೊಂದು ಬಲ್ಲೆ ಅನ್ಪುನು. ಅಂಚ ಕಜಾರಿ ಪತೊಂದು ಬರ್ಪೆರ್. ನನೊಂಜಿ ಕಜಿಪು ತೂಲೆ ಕೊದ್ಯೊಂದೇ ಉಂಡು ಜಾತಜ್ಜಿ. ಅಂಚ ಪಾರ್ದ್ ಕೊರ್ಕ. ನಮಕ್ ವನಸ್ ಪಾರ್ದ್ ಕೊರ್ಂಡ ಬಾರಿ ಪುಣ್ಯಗೆ, ಒರಿಯಗ್ ವನಸ್ ಪಾರ್ದ್ ಕೊರ್ಂಡ ಮಸ್ತ್ ಪುಣ್ಯ ತಿಕ್ಕುಂಡುಗೆ. ಅಂಚ ಅತ್ತುಂಡಲ ಎನ್ನ ಅಮ್ಮಗ್ ಹೆಚ್ಚ ಅಭ್ಯಾಸ, ಏರ್ಲ ಒಂಜಿ ಬಡವುಡು ಪಾರೆಜ್ಜಿ ಬತ್ತೆಡ್ಡ ಒಂಜಿ ವನಸ್ ಪಾರ್ದ್ ಕೊರೊಡು ಎನ್ನ ಅಮ್ಮಗ್. ಅಂಚ ಎನ್ನ ಅಮ್ಮನ್ಕ ಅಮ್ಮಗ್ ಒರಿ ಮಧ್ಯಾಹ್ನದ ಪೊರ್ತು ಬತ್ತೆಡ್ಡ ವನಸ್ ಪಾಡಂದೆ ಕಡಪುಡೊಡ್ಚಿ ಇಂದ್ ಎನ್ನ ಅಮ್ಮ ಏಪಲ ಪನೊಂದು ಉಪ್ಪುವೆರ್. ಅಂಚ ದಾನೊರ್ದು ಮಲ್ಲ ದಾನ ವಸ್ತ್ರದಾನ ಪನ್ಪೆರ್. ಆಂಡ ಎಂಕ್ ವನಸುಂದು ಆಪುಂಡು, ದಾಯೆ ಪಂಡ ಬಡವು ಜಾಸ್ತಿ ಆತೆ. ಅಂಚ ಬಡವುದಕ್ಲೆಗ್ ವನಸ್ ಕೊರ್ಂಡ ಏತಾತ್ ಮಲ್ಲ ಪುಣ್ಯ ಒವುಲ ಇಜ್ಜಿ ಇಂದ್ ಆಪುಂಡು ಎಂಕ್. ಗಟ್ಟಿಡ್ ಉನ್ನಡ್ ಪಾಪ. ಒಲೆ ಕುಟ್ಟಿ ಅಂಜಲ್ ಮೀನ್ದ ಕಜಿಪುಲ ವನಸುಲ ರೆಡಿ. ಗೊತ್ತುಂಡೆ ತಿಮರೆದಂತ ಚಟ್ನಿಲ ಕೊರ್ಕರೆಗ್ ಆಂಡ ಅರೆ ಕಡೆದು ಏರ್ ಕೊರ್ಪುನಕುಲು ಉಲ್ಲೇರು ಇಜ್ಜೆರಾತೆ. ಅಂಚ ತಿಮರೆದ ಚಟ್ನಿಲ ಶೋಕಾಪುಂಡು. ತಿಮರೆದ ಚಟ್ನಿಲ ನೀರೆಲ್ಲ ಬೋಡ್ಗೆ ಒಟ್ಟಿಗೆ ಕೊನೊದು ಕೊರ್ಕ. ತಿಮರೆದ ಚಟ್ನಿ ಬಾರಿ ಎಡ್ಡೆ. ತಿಮರೆ ಸಾರಿ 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 ತಿಮರೆ ಅತ್ತು ಉಂದು ಕೊಡಿ ಉಂಡಾತೆ ಪೂರ ಕೊಡಿ ಉಂದು ಮಲ್ತುದು ಚಟ್ನಿ ಮಲ್ಪೊಡು. ಅವು ಪಂಡೆ ಕಾಡು ಅಲೆ ತುಲೆ ಎಂಕ್ಲ ಪೊರ್ಬುಲು ಪಾಪ ಬೇಲೆ ಬರ್ಪೇರಾರು ರಪ್ಪ ಬೇಲೆ ಬರ್ಪೇರು ಎಂಜಿನಾಂಡಲ ಲೆತ್ತುಂಡ ಪಾಪ. ಎನ್ನ ಮೈತನೆಲ್ಲ ಆರ್ಲ ಕುಲೋಂದು ಪಾತೆರೊಂದಿತ್ತೆ ಓಲ್ಲಮ್ಮ ಗಣೇಶ. ಎನ್ನ ಮೈತನೆಲ್ಲ ಆರ್ಲ ಕುಲೋಂದು ಪೂರ ದುಂಬುದ ಪೂರ ಸುಖ ಎಂಜಿನ ಸುಖ ಅಷ್ಟ ಅತೆ ದುಂಬು ಪೂರ ಎಲ್ಲೆಲ್ಲಿ ಎಪ್ಪುನ ಕ್ರಿಕೆಟ್ ಪೂರ ಗೊಬ್ಬ ಒಂದಿತ್ತ ಪೂರ ಬಂಡದು ಐನ್ ಪೂರ ಪಾತೆರೋ ಅಂತೇರು ಅಕಲ ಎನ್ನ ಮೈತನೆ ಇಟ್ಟು ಪೂರ ಬಾರಿ ದುಂಬುದ ಪೂರ ಕತೆ ಪೂರ ಪಾತೆರ್ ನೆಟ್ ಇತ್ತ ಬರ್ಪೆ ಅಂದ್ರೆ ತೋಜ್ಪಾವೆ. ಎನ್ನ ಮೈತನೆ ದುಂಬುದ ಸ್ಟೋರಿ ಪೂರ ಪಾತೆರ್ ನೆಟ್ ಬಾರಿ ಹುಷಾರ್ ಮಸ್ತ್ ದುಂಬು ಗೊಬ್ಬ ಒಂದಿತ್ತ ಅಂದು ಮಕ್ಕಳು ಪೂರ ಎನ್ನ ಅತ್ತಿಗೆ ಎನ್ನ ಪೂರ ಕ್ಲಾಸಿಗೆ ಅಂಚ ಅಂಚ ಪೂರ ದುಂಬುದ ಪೂರ ಸ್ಟೋರಿ ಇತ್ತ ಪಾತೆರ್. ಅವು ಎಡ್ಡೆ ಮೊಬೈಲ್ ಒತ್ತುನ ಟಿ ವಿ ತೂಪುನೇರ್ದು ದುಂಬುದ ಸ್ಟೋರಿ ಪಾತೆರ್ನ ಎಡ್ಡೆ ಅಂಚ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಕ್ಲೆ ಇಷ್ಟ ಅಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಕೂಡ ಮಲ್ಪುಲೆ. ಮಸ್ತ್ ಫಸ್ಟ್ ಟೈಮ್ ಏರ್ ಪೂರ ಯೂಟ್ಯೂಬ್ ಚಾನಲ್ ತೂವೊಂದುಲ್ಲಾರ ಅಕ್ಲೊಂದು ಸಬ್ಸ್ಕ್ರೈಬ್ ಮಲ್ಪುಲೆ, ಮಸ್ತ್ ಲೈಕ್ ಕೊರ್ಲೆ. ಬಾಯ್ ಆತಜೆ.
ಇಂಚೂರು ಉಪ್ಪು ಹೆಚ್ಚಂಡ ಅವು ಬೊಕ್ಕ ಸರಿ ಆಪುಂಡು.
ಅವು ಇಪ್ಪುನತೆ.
ಅಂದು ಅಂಡ ಸೋಕಾಂಡತೆ ಒಂಚೂರು ಕಜಿಪ್ಪು ಅವು ಪೊತ್ತುದು ಮಲ್ತೀನಿ ನಾನು ಕರ್ಬದ ಕಾ ನೆಟ್ಟು ಶೋಕಾತುಂಡು.
ಪುಲಿ ಮುಂಚಿ ಹಾಕ್ತೀನಿ.
ಹಾಂ, ಚೂರು ತಾರೆ ವಾಡ್ನಿ. ಹ್ಞೂ.
ಪುಲಿ ಮುಂಚಿ ಬಾರಿ ಲಾಯ್ಕ್ ಆಪುಂಡು.
ಅಂದ ಅಂದು. ಹ್ಞೂ ಹ್ಞೂ ಅವೇಂಜನ ನೆಂದೆನ್ನ ಮೈತು ನೆಂದೆ ಮೊಕ್ಕಲೆ ಸುಖ ಅಷ್ಟ ಬಾತೇರು ರಡ್ ಜನಲ. ರಡ್ ಜನಲ ಕುಲೊಂದು ಸುಖ ಅಷ್ಟ ಬಾ ದುಂಬು ಗೊಬ್ಬ ಅಂತೇರಿಗೆ ಅಕಲ್ ಐನ್ ಪೂರ ಪಾತೇರು ನಕಲ್ ರಡ್ ಜನಲ. ಬಾರ್ ಸೋಕಾತನ್ಗೆ ಪೊರ್ಬುಲೆ ಕಜಿಪ್ಪು ಉಣ್ಣುಂಬೆ ಪೋ.
ಗಾಡಿ.
ಕೊಡೆ.